ಇವತ್ತು ನಮ್ಮ ಜೊತೆಯಲ್ಲಿ ಹಿರಿಯ ಜೀವಿ ಒಬ್ರು ಇದ್ದಾರೆ, ಜಫರುಲ್ಲಾ ಖಾನ್ ಅವರು. One point seven four M D ಇದೆ.
ಪೆನಾಲ್ಟಿ ಹಾಕಿದ್ದಾರೆ ಸರ್, ಯಾವತ್ತು ಬಂದಿಲ್ಲ ಪೆನಾಲ್ಟಿ, ಇವತ್ತು ಬಂದಿರೋದು.
ರೀಡಿಂಗ್ ಮಾಡುವಂಥವ್ರು ಏನು ಎಲ್ಲೋ ಕುತ್ಕೊಂಡು ಏನೋ ಒಂದು ಅವರೇಜ್ ಬಿಲ್ ಹಾಕೊಂಡು. ಹಾ, ಪುಲ್ಕೇಶಿ ನಗರ ಯಾವ ಯಾವ ನಂಬರ್ ಸರ್? ಹುಸೇನ್ ಅಂತ ಯಾರಾದ್ರೂ ಮೀಟರ್ ರೀಡರ್ ಇದ್ದಾರಾ? ಮಹಾಂತೇಶ್ ಬೀಳಗಿ ಅವರು ನೂರು ರೂಪಾಯಿ ಇದ್ರು ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಇವಾಗ ಯಾರು ಯಾರಿಗೆ ಡಿಸ್ಕನೆಕ್ಟ್ ಮಾಡಬೇಕು? ಬೆಸ್ಕಾಂ ಕಂಪನಿ ಲಾಸಲ್ಲಿದೆಯಾ ಲಾಭದಲ್ಲಿದೆಯಾ ನಮಗೆ ಗೊತ್ತಿಲ್ಲ. ಆದರೆ ಬೆಸ್ಕಾಂನ ಕೆಲವು ನೀತಿಗಳು ಮತ್ತು ಬೆಸ್ಕಾಂನಲ್ಲಿ ಕೆಲಸ ಮಾಡುತ್ತಿರುವಂತಹ ಕೆಲವು ಕಳಪೆ ಕಾಮಗಾರಿಗಳಿಂದ ಇವತ್ತು ಸಾರ್ವಜನಿಕರು ಎಷ್ಟು ತೊಂದರೆಗೊಳಗಾಗ್ತಾ ಇದ್ದಾರೆ ಅಂದರೆ ಹೇಳ್ತಿರೋಕ್ಕಾಗದು. ನಮ್ಮ ಜೊತೆಯಲ್ಲಿ ಇವತ್ತು ಸುಮಾರು ಎಂಬತ್ತು ವರ್ಷದ ಒಬ್ಬ ಹಿರಿಯ ನಾಗರಿಕರು ಜಫರುಲ್ಲಾ ಖಾನ್ ಅಂತ ಒಬ್ಬ ಸರ್ಕಾರಿ ನೌಕರರಾಗಿ ನಿವೃತ್ತಿ ಹೊಂದಿ ಅವರ ಜೀವನನ, ಅವರ ಒಂದು ವೃದ್ಧಾಪ್ಯ ಜೀವನನ ಕಳೀತಾ ಇದ್ದಾರೆ. ಆದರೆ ನಾವಿವಾಗ ಇರೋದು ಈ ಒನ್ ಸಬ್ ಡಿವಿಷನ್ ವ್ಯಾಪ್ತಿಗೆ ಬರುವಂತಹ ಪುಲಿಕೇಶಿ ನಗರಲ್ಲಿದ್ದೀವಿ. ಇಲ್ಲಿ ಒಂದು ಕರೆಂಟ್ ಬಿಲ್ನ ಕೊಡ್ತಾರೆ, one E L G five three eight five two ಅಂತ. ಇದರ ಎಮ್ ಆರ್ ಬಂದ್ಬಿಟ್ಟು ಎಮ್ ಆರ್ ಫಿಫ್ಟೀನು. ಈ ರೀಡಿಂಗ್ ಡೇಟ್ ಬಂದು ಎರಡು ಮೂರು, ಅಂದರೆ ಎರಡನೇ ತಾರೀಕು ರೀಡಿಂಗ್ ಡೇಟು.
ಎರಡು ಮೂರು.
ಈ ರೀಡಿಂಗ್ ಡೇಟಲ್ಲಿ ರೀಡಿಂಗ್ ಮಾಡಿದಂತಹ ಮಹಾಶಯ ಮೀಟ್ರ್ ರೀಡ್ರು ಇಲ್ಲಿ ಆ್ಯಕ್ಚುಲಿ ಇದ್ದಂತಹ ರೀಡಿಂಗ್ನ ಹಾಕಿದ್ದಾರೆ. ಆದರೆ ಎಮ್ ಡಿನ ಮಾತ್ರ ತ್ರೀ ಪಾಯಿಂಟ್ ಫೋರ್ ತ್ರೀ ಅಂತ ಹಾಕಿದ್ದಾರೆ. ನೋಡಿ, ಎಟ್ಕುವ ರೀತಿಯಲ್ಲಿ ಇಲ್ಲಿ ಬಮ್ಮ ನೋಡಿ, ಎಮ್ ಡಿ ಕಾಣಿಸ್ತಾ ಇದೆ ಒನ್ ಪಾಯಿಂಟ್ ಸೆವೆನ್ ಫೋರ್. ಇಪ್ಪತ್ತೇಳನೇ ತಾರೀಕು ಸಹ ಒನ್ ಪಾಯಿಂಟ್ ಸೆವೆನ್ ಫೋರೇ ಇದೆ. ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಏಳು ಐದು ಗಂಟೆ ನಲವತ್ತು ಏಳು ಐದು ಮುಕ್ಕಾಲಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಬಂದ್ಬಿಟ್ಟು ತ್ರೀ ಟು ಏಯ್ಟ್ ಒನ್ನು ಇಲ್ಲಿ ತೋರಿಸ್ಮ, three two four one. Okay, ಕರೆಕ್ಟಾಗಿದೆ ಅಲ್ವಾ? ರೀಡಿಂಗ್ ಕರೆಕ್ಟಾಗಿದೆ. ಎಮ್ ಡಿ ನೋಡ್ತಾ ಹೋದರೆ three two eight one M D reading one point seven four ಕಾಣಿಸ್ತಾ ಇದೆಯಾ? One point seven four M D ಇದೆ. ಈ ಎಮ್ ಡಿನ ಇಲ್ಲಿ ತೋರಿಸಿ, ತ್ರೀ ಪಾಯಿಂಟ್ ಫೋರ್ ತ್ರೀ ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ? Three point four three three point four ಕಣ್ ಕಾಣಿಸ್ತಾ ಇದೆಯಾ? ಈ ಎಮ್ ಡಿ ಪೆನಾಲ್ಟಿ ಬಂದು ಸುಮಾರು ಆರುನೂರು ರೂಪಾಯಿ ಎಮ್ ಡಿ ಪೆನಾಲ್ಟಿ ಹಾಕಿದ್ದಾರೆ ಅವರು. ಇದು ಯಾವ ರೀತಿಯಾಗಿ ಒಂದು ಏನು ರೀಡಿಂಗ್ ಮಾಡುವಂಥವ್ರು ಏನು ಎಲ್ಲೋ ಕುತ್ಕೊಂಡು ಏನೋ ಒಂದು ಅವರೇಜ್ ಬಿಲ್ ಹಾಕ್ಕೊಂಡು ಮಾಡ್ತಾ ಇದ್ದಾರಾ? ಇವಾಗ ಸದ್ಯಕ್ಕೆ ಅಪ್ ಟು ಎಸ್ ಸಿವರೆಗೂ ಒಂದಿಷ್ಟು ಆರ್ಡರ್ಸ್ನ ಪಾಸ್ ಮಾಡಿದ್ರು. ಎಸ್ ಸಿ ಅವರು ಈ ಥರ ಏನು ರೀಡಿಂಗ್ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಇಲ್ವೋ, ಯಾವ್ದಾದ್ರು ಫ್ರಾಡ್ ಮಾಡ್ತಾ ಇದ್ದಾರಾ, ಅಥವಾ ಈ ಗೃಹಜ್ಯೋತಿ ಬಳಕೆಯಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಾ ಇದೆಯಾ ಅಂತ ಮೊನ್ನೆ ಎಮ್ ಡಿ ಅವ್ರು ಹಾಕಿದಂಥ ಆರ್ಡರ್ ಮೇಲೆ ಎಲ್ಲ ಎಸ್ ಸಿಗಳು, ಇಗಳು, ಚೀಫ್ಗಳು, ಆಮೇಲೆ ಎ ಇ ಜೆ ಇಗಳು, ಎ ಡಬ್ಲ್ಯೂಗಳು ಎಲ್ಲ ಆಯಾ ಏರಿಯಾಗೆ ಹೋಗಿ ಒಂದಿಷ್ಟು ಇನ್ಸ್ಪೆಕ್ಷನ್ ಮಾಡ್ಕೊಂಬಂದಿದ್ದಾರೆ. ಆ ಇನ್ಸ್ಪೆಕ್ಷನ್ ಮಾಡಿದ ಉದ್ದೇಶ ಏನು ಗೊತ್ತಾ? ಈ ಥರದ ಒಂದು ಅಸಮರ್ಪಕ ಒಂದು ಕೆಲಸಗಳನ್ನ ಮಾಡಿರೋದ್ರಿಂದ. ಯಾಕಂದರೆ ಇವತ್ತು ಐಡಿಯಾ ಇನ್ಫಿನಿಟಿ ಅನ್ನುವ ಒಂದು ಕಂಪನಿಗೆ ಕೊಟ್ಟು ಅವ್ರಿಗೆ ಬೇಕಾಗಿರೋದು ತಿಂಗಳ ಸಂಬಳ, ಅಂದರೆ ಬಿಲ್ ಮಾಡ್ಕೊಳ್ಳೋದಷ್ಟೇ ಅವ್ರಿಗೆ ಬೇಕಾಗಿರೋದು. ಅವ್ರಿಗೆ ಏನಾಗ್ತಾ ಇದೆ, ರೀಡಿಂಗ್ ಮಾಡ್ತಾ ಇದ್ದಾರಾ, ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಇಲ್ವಾ, ಏನಾದರೂ ಫ್ರಾಡ್ ಮಾಡ್ತಾ ಇದ್ದಾರಾ ಒಂದೂ ಗೊತ್ತಿಲ್ಲ. ಇಲ್ಲಿರುವಂತಹ ಎ ಇ ಜೆ ಇಗಳ ಕೈಯಲ್ಲಿ ಇವರ ಹಿಡಿತನ ಮೀರಿ ಹೋಗಿದ್ದಾರೆ ಈ ಐಡಿಯಾ ಇನ್ಫಿನಿಟಿಯ ಹುಡುಗರು. ಅವರು ಬರ್ತಾರೆ, ಏನೋ ಒಂದು ರೀಡಿಂಗ್ ಮಾಡ್ತಾರೆ, ಅವ್ರ ಮನ್ಸಿಗೆ ಬಂದಿದ್ದು ಹಾಕ್ತಾರೆ, ಮನ್ಸಿಗೆ ಬಂದಿದ್ದು. ಕೆಲವೊಂದು ಕಡೆ ರೀಡಿಂಗಿಗೆ ಹೋಗದೆ ಒಂದೇ ಕಡೆ ಕೂತ್ಕೊಂಡು ಒಂದಿಷ್ಟು ಕೆಲಸಗಳನ್ನ ಮಾಡಿ ಅಲ್ಲೇ ಕೂತ್ಕೊಂಡು ಎಮ್ ಡಿ ಮನ್ಸೋ ಇಚ್ಛೆ ಎಮ್ ಡಿಗಳನ್ನ ಹಾಕಿ, ಮನ್ಸೋ ಇಚ್ಛೆ ರೀಡಿಂಗ್ಗಳನ್ನ ಹಾಕಿ ಇವತ್ತು ಗ್ರಾಹಕರನ್ನ ಒಕ್ಲೆಬ್ಬಿಸ್ತಾ ಇದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಮ್ಮ ಜೊತೆಯಲ್ಲಿ ಹಿರಿಯ ಜೀವಿ ಒಬ್ರು ಇದ್ದಾರೆ, ಜಫರುಲ್ಲಾ ಖಾನ್ ಅವರು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಏನಾಗಿದೆ ನಿಮ್ಮ ಪ್ರಾಬ್ಲಮ್ ಏನಾಗಿದೆ?
ಇದು ಪೆನಾಲ್ಟಿ ಹಾಕಿದ್ದಾರೆ ಸರ್, ಯಾವತ್ತು ಬಂದಿಲ್ಲ ಪೆನಾಲ್ಟಿ, ಇವತ್ತು ಬಂದಿದ್ದಾರೆ, ಈ ತಿಂಗಳು ಬಂದಿದ್ದಾರೆ ಅಷ್ಟೇ.
ಎಷ್ಟು ವರ್ಷ ಆಯ್ತು ನೀವು ಕನೆಕ್ಷನ್ ತಗೊಂಡು?
ಇಷ್ಟು ಕನೆಕ್ಷನ್ ತೊಗೊಂಡದ್ದು ಹತ್ತು ಹದಿನೈದು ವರ್ಷ ಆಯಿತು,
ಓಕೆ, ಅವತ್ತಿಂದ ಯಾವತ್ತಾರು ಬಂದಿತ್ತ ಈ ಥರ ಬಿಲ್ಲು?
ಈ ಯಾವತ್ತು ಬಂದಿಲ್ಲ.
ನಿಮಗೆ ಮೀಟರ್ ರೀಡರು ಕೊಟ್ಟಾಗ ನೀವು ಕೇಳಲಿಲ್ವಾ?
ಬಂದು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಷ್ಟೇ.
ಅವ್ರು ಮಾತಾಡ್ಸಲ್ಲ ನಿಮ್ಮನ್ನ.
ಇಲ್ಲ ಬಾ,
ನೀವು ಪ್ರತಿ ತಿಂಗಳು ಕರೆಂಟ್ ಬಿಲ್ ಕಟ್ತೀರಲ್ವಾ, ಹಂಗಾಗಿ ನಿಮ್ಮನ್ನು ಮಾತಾಡ್ಸಲ್ಲ.
ಹೌದು,
ಈ ತಿಂಗಳು ಬಿಲ್ ಕಟ್ಟಿದ್ದೀರಾ?
ಇನ್ನೂ ಕಟ್ಟಿಲ್ಲ ಅವರು, ಕಟ್ಟಬೇಡಿ ಅಂತ ಹೇಳಿದ್ದಾರೆ.
ಯಾರು ಹೇಳಿದ್ದು?
ಇವರು ಹುಸೇನ್, Hussain meter reader.
ಯಾರು ಹುಸೇನ್? ಯಾರು Meter reader ಹುಸೇನಾ?
I will next month I will come and correction, do the correction.
Correction ಅಂತ ಹೇಳಿದ್ರ? Okay, ಅವ್ರ ಹತ್ರ ಮಾತಾಡ್ತೀನಿ ಸರ್ ಇವಾಗ.
Okay, thank you sir, thank you.
Thank you, thank you.
Well,
ಇಲ್ಲಿ ಮೀಟರ್ ರೀಡರ್ ಹುಸೇನ್ ಅಂತೆ, ಗೊತ್ತಿಲ್ಲ ಅವರು ಪರ್ಮನೆಂಟ್ ಮೀಟರ್ ರೀಡ್ರಾ ಅಥವಾ ಐಡಿಯಾ ಇನ್ಫಿನಿಟಿಯಿಂದ ಬಂದಂಥ ಹುಡುಗರು ಗೊತ್ತಿಲ್ಲ.
ಮೂರು ತಿಂಗಳಾಯಿತು ಬಂದವರು ಇಲ್ಲಿ.
ಹಾಂ, ಹೊಸ್ದಾಗಿ ಬಂದಿದ್ದಾರೆ ಅಂದರೆ ಆಬ್ವಿಯಸ್ಲಿ.
ಮುಂಚೆ ಬೇರೆ ಇದ್ದಾರೆ, ಏನು ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಇವರು ಹುಸೇನ್ ಬಂದ ತಕ್ಷಣ ಪ್ರಾಬ್ಲಮ್ ಶುರು ಆಯಿತು.
ಓಕೆ, ಎಸ್, ಮೂರು ತಿಂಗಳಾಯ್ತಂತೆ ಹುಸೇನ್ ಅವ್ರು ಬಂದು.
ಸರ್ ನಮಸ್ತೆ ಸಾಹೇಬ್ರೆ.
ಸಾಹೇಬ್ರೆ ನಮಸ್ತೆ, ಹೇಗಿದ್ದೀರಿ?
ಹಾ ಚೆನ್ನಾಗಿದೆ ಸಾಹೇಬ್ರೆ, ನೀವು?
ಎಸ್ ಸರ್, ಸೂಪರ್ ಆಗಿದ್ದೀನಿ.
ಹಾ, ಮತ್ತೇನು ಸರ್ ಸಮಾಚಾರ?
ಏನಿಲ್ಲ, ನಿಮ್ಮ ಏರಿಯಾಗೆ ಬಂದಿದೆ ಪುಲ್ಕೇಶಿ ನಗರಕ್ಕೆ.
ಪುಲಕೇಶಿ ನಗರ ಸರ್.
ಹಾಂ, ಪುಲ್ಕೇಶಿ ನಗರ ಯಾವ ಯಾವ ನಂಬರ್ ಸರ್?
ಪ್ರೆಸೆಂಟ್ ಬರುತ್ತೆ ಸರ್.
ಫ್ರೈಸರ್ ಟೌನಾ? ಎಸ್ ಸರ್, ಅಲ್ಲಿ ನಿಮ್ಮಲ್ಲಿ ಹುಸೇನ್ ಅಂತ ಯಾರಾದರೂ ಮೀಟರ್ ರೀಡರ್ ಇದ್ದಾರಾ?
ಹುಸೇನ್ ಅಂತ ವೆಂಕಟೇಶ್ಪುರದಲ್ಲಿ ಇದ್ದಾರೆ ಸರ್.
ವೆಂಕಟೇಶ್ಪುರನಾ? ಇದು ಪುಲ್ಕೇಶಿ ನಗರ ಯಾರಿಗೆ ಬರುತ್ತೆ? ಎಮ್ ಆರ್ ಫಿಫ್ಟೀನ್ ಸರ್ ಅದು.
ಫಿಫ್ಟೀನ್ ಅದೇ ಫೈವ್ ಒನ್ ಫೈವ್ ಸರ್?
ಹೌದು.
ಹ್ಞೂ ಸರ್, ಹ್ಞೂ ಸರ್, ಹುಸೇನ್ ಅಂತ ಇದ್ದಾರೆ sir, Venkateshpura section sir.
Okay sir, ಇವಾಗ ಇಲ್ಲಿ ನೋಡಿ, ಆಕ್ಚುಲಿ ಇವರು ನಮ್ಮ ಜೊತೆಯಲ್ಲಿ ಇವಾಗ ಜಫರುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ಒಬ್ಬ ಎಂಬತ್ತು ವರ್ಷದ ಒಬ್ಬ ಹಿರಿಯ ನಾಗರಿಕರು ನಮ್ಮ ಜೊತೆಲಿ ಇದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಅವ್ರದ್ದು ಬಿಲ್ ಬಂದ್ಬಿಟ್ಟು one E L G five three eight five two ಅಂತ.
Five three eight five two sir.
Eight five two correct sir.
ಅಲ್ಲ, five three eight five two sir, one L C. ಹ್ಞೂ ಸರ್.
ಹೌದು ಸರ್. ಅವ್ರದ್ದು ರೀಡಿಂಗ್ ಡೇಟ್ ಬಂದ್ಬಿಟ್ಟು ಮೂರನೇ ತಾರೀಕು ಸರ್, ಎರಡನೇ ತಾರೀಕು ಸರ್.
ಹಾಂ ಸರ್.
ಎರಡನೇ ತಾರೀಕು ಸರ್ ರೀಡಿಂಗ್. ಹಾಂ ಸರ್.
ಓಕೆನಾ? ರೀಡಿಂಗ್ನ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಆದರೆ ಎಮ್ ಡಿನ ಬಂದು ತ್ರೀ ಪಾಯಿಂಟ್ ಫೋರ್ ತ್ರೀ ಅಂತ ಹಾಕಿದ್ದಾರೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವ್ರದ್ದು ಆ್ಯಕ್ಚುಲಿ ಇವಾಗ ಪ್ರೆಸೆಂಟ್ ಎಮ್ ಡಿ ಬಂದ್ಬಿಟ್ಟು ಒನ್ ಪಾಯಿಂಟ್ ಸೆವೆನ್ ಫೈವ್ ಇದೆ.
ಹಾಂ ಸರ್. ಹಾಂ
ಲಾಸ್ಟ್ ಟೈಮ್ ಸಮ್ ಒಂದು some ಒಂದು ಹತ್ತು ಹದಿನೈದು ದಿನ ಕೆಳಗಡೆ ನಿಮ್ಮ ಯಾರೋ ಜೈನೋ ಏನೋ ಯಾರಾದ್ರೂ ಇನ್ಸ್ಪೆಕ್ಷನ್ ಮಾಡಿಸಿದಾಗ್ಲೂ ಒನ್ ಪಾಯಿಂಟ್ ಸೆವೆನ್ ಫೋರ್ ಇತ್ತು ಸರ್.
One point seven five one point seven five
ಹಾಂ ಸರ್. ಹಾಂ ಸರ್.
ಬಟ್ ನಿಮ್ಮ ಹುಸೇನು ರೀಡಿಂಗ್ ಮಾಡಿದ ಮೂರನೇ ಎರಡನೇ ತಾರೀಕು ದಿನಾಂಕದಂದು ಇವ್ರಿಗೆ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಸರ್. ಅಂದರೆ ಅಲ್ಲಿಗೆ ಅರೌಂಡು ನಾಲ್ಕು ಕಿಲೋವಾಟ್ನ ಒಂದು ಎಮ್ ಡಿ ಕೊಡೋಗಿದ್ದಾರೆ. ಇವ್ರದ್ದು ಇರೋದು actually two two M D
ಹಾಂ. Sanction load ಎಷ್ಟಿದೆ ಸರ್ ಬಿಲ್ಲಲ್ಲಿ sir?
one kilo watt
sir. ಒಂದು ಕಿಲೋವಾಟ್ ಸ್ಯಾಂಕ್ಷನ್ ಲೋಡ್ ಇದೆ sir.
One kilo ಅದೇ one point one point seven four extra ಇದೆ.
Point seven five seven four extra ಇದೆ.
ಹ್ಞೂ ಹಾಂ ಸರ್.
ಇವಾಗ ಇಲ್ಲಿ ಎಮ್ ಡಿ ಈ ರೀತಿಯಾಗಿ ತಪ್ಪಾಕಿದಾಗ ಸರ್ ಆಬ್ವಿಯಸ್ಲಿ ಇವ್ರಿಗೆ ಫೈನು ಅಥವಾ ವಾಟೆವರ್ ನೀವೇನೋ ಇದು ಮಾಡ್ತೀರಲ್ಲ,
penalty penalty.
ಹೌದು ಸರ್, Penalty penalty ಅದು ಹೆಚ್ಚುವರಿ ಬರುತ್ತೆ.
ಪೆನಾಲ್ಟಿ ಬರುತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ಮೀಟರ್ ರೀಡರ್ಗಳು ಸರ್, ಇವರು ಐಡಿಯಾ ಇನ್ಫಿನಿಟಿ ಹುಡುಗನ ಅಥವಾ permanent meter reader?
Permanent permanent meter sir.
Permanent meter reader ಈ ತಪ್ಪು ಮಾಡಿದ್ರೆ ಐಡಿಯಾ ಇನ್ಫಿನಿಟಿ ಹುಡುಗರು ಇನ್ನೆಷ್ಟು ತಪ್ಪು ಮಾಡ್ತಾರೆ ಸರ್?
ಹೌದು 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 ಸರ್. ಇದು ಕರೆದ್ಬಿಟ್ಟು ಅವನಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ಸರ್.
ನೋಟಿಸ್ ಇಶ್ಯೂ ಮಾಡಿ. ಆಮೇಲೆ ಪಾಪ ಇವರು ಓಲ್ಡ್ ಏಜ್ ಅವರು, ಸೀನಿಯರ್ ಸಿಟಿಜನ್ನು ಇವರು ನಿಮ್ಮ ನಿಮ್ಮ ಆಫೀಸ್ಗಳಿಗೆ ಅಲೆಯೋದಷ್ಟು ಚಂದನ ಸರ್?
ಕಡಿಮೆ ಮಾಡಿಸ್ಕೊಡ್ತೀನಿ ಸರ್, ಕಡಿಮೆ ಮಾಡಿ ರಿವೈಸ್ ಮಾಡಿಕೊಡ್ತೀನಿ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲ, ಅಷ್ಟು ಸರಿನಾ ಇವರು ಇಷ್ಟು ಹಿರಿಯ ಜೀವಿಗಳು ನಿಮ್ಮ ಆಫೀಸ್ಗಳಿಗೆ ಓಡಾಡೋದು ನಿಮ್ಮ ತಪ್ಪುಗಳಿಂದ
ಅಲ್ಲ ಸರ್, ನಾವು ಮಾಡ್ಕೊಡ್ಬೇಕು. ಇಲ್ಲ ಇಲ್ಲ. ಹೌದೌದು. ಇಲ್ಲ ಸರ್, ಇಲ್ಲ ಸರ್, ಕರೆಕ್ಟಾಗಿ ಬಿಲ್ ಕೊಡ್ಬೇಕು ಸರ್.
ಅಲ್ವಾ ಸರ್?
ಹ್ಞೂ ಸರ್.
ಆದಷ್ಟು ಬೇಗ ನಾಳೆನೇ ನೀವು ಇದನ್ನ ಕ್ಲಿಯರ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ ಸರ್.
ಸರಿ, ರಿವೈಸ್ ಇಲ್ಲ, ಪಕ್ಕಾ ಸರ್. ನಿಮಗೆ ವಾಟ್ಸಪ್ ಆಗ್ತೀನಿ ಸರ್, ರಿವೈಸ್ ಮಾಡಿ ಬಿಲ್ಲನ್ನು.
Thank you, thank you sir, thank you.
ಹ್ಞೂ ಮಾಡ್ತೀನಿ sir.
E one A W ಅವರು ಇವಾಗ ಮಾತಾಡಿದ್ರು ಫೋನಲ್ಲಿ, ನೀವು ಕೇಳಿಸ್ಕೊಂಡಿರ್ತೀರ. ಒಬ್ಬ ಜವಾಬ್ದಾರಿಯುತ ಅಧಿಕಾರಿ ಒಂದು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ ಮತ್ತು ಮಾಡ್ತಾ ಇರ್ತಾರೆ. ಎಲ್ಲೋ ಒಂದಿಷ್ಟು ತಪ್ಪುಗಳಾಗುತ್ತೆ. ಆದರೆ ಪ್ರಜ್ಞೆಯಿಂದ ಕೆಲಸ ಮಾಡಬೇಕಾದಂಥ, ರೆವೆನ್ಯೂನ ತರಬೇಕಾದಂಥ ಇವತ್ತು ಆಧಾರ ಸ್ತಂಭಗಳಾಗಿರುವಂತಹ ಒಬ್ಬ ಪವರ್ ಮ್ಯಾನ್ ಆಗಿರ್ಬೋದು ಅಥವಾ ಮೀಟರ್ ರೀಡರ್ಸ್ ಆಗಿರ್ಬೋದು, ಇವರೇ ಈ ರೀತಿಯ ತಪ್ಪುಗಳು. ಇದು ಕೇವಲ ನಮ್ಮ ಗಮನಕ್ಕೆ ಬಂದಿದ್ದು ಮತ್ತು ಕಳೆದ ಹದಿನೈದು ದಿನಗಳಿಂದ ಪಾಪ ಜಫರುಲ್ಲಾ ಖಾನ್ ಅವರು ನಮಗೆ ನಿರಂತರವಾಗಿ ಕಾಲ್ ಮಾಡ್ತಾ ಇದ್ದಾರೆ. ಏನೋ ಒಂದಿಷ್ಟು ಕೆಲಸಗಳ ನಿಮಿತ್ತ ಬರೋಕ್ಕಾಗಿದೆ. ಇವತ್ತು ಬಂದು ನೋಡಿದಾಗಲೂ ಇದೇ ಒಂದು ಎಮ್ ಡಿ ಇದ್ರದ್ದು ಆಶ್ಚರ್ಯಕರ ಸಂಗತಿ. ಯಾಕಂದರೆ ಇವತ್ತು ಸ್ಮಾರ್ಟ್ ಮೀಟ್ರ್ ತರ್ತೀವಿ, ನೆಟ್ವರ್ಕ್ನ ಡೆವಲಪ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕಾರ್ಪೊರೇಟ್ ಆಫೀಸಲ್ಲಿ ಕೂತಂಥ ಮಹನೀಯರುಗಳು ಏನು ಹೇಳ್ತಾ ಇದ್ದೀರಲ್ಲ, ನಿಮಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು. ಒಂದು ಬೇಸಿಕ್ಕಾಗಿ ಇರಬೇಕಾದಂಥ, ಬೇಸಿಕ್ಕಾಗಿ ಬೇಕಾದಂತಹ ನಾಲೆಜ್ನೇ ತುಂಬದೆ ನೀವು ಒಂದಿಷ್ಟು ಜನನ ಫೀಲ್ಡಿಗೆ ಬಿಟ್ಟು ಇವತ್ತು ಈ ರೀತಿಯ ಒಂದು ತಪ್ಪು ತಪ್ಪು ರೀಡಿಂಗ್ಗಳಾಗಿರ್ಬೋದು, ತಪ್ಪು ಕೆಲಸಗಳಾಗಿರ್ಬೋದು ನಡೀತಾ ಇದೆ. ಒಟ್ಟಾರೆಯಾಗಿ ಇದ್ರ ಮೇಲಾದರೆ ಎಚ್ಚೆತ್ಕೊಳ್ಳಿ. ನಿಮ್ಮ ಯಾವುದೇ ಒಂದು ಡೆವಲಪ್ಮೆಂಟ್ ಹರಿಯುವ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಅದಾಗದೇ ಇರಲಿ. ಈ ರೀತಿಯ ಹಿರಿಯ ನಾಗರಿಕರಿಗೆ ತೊಂದರೆ ಕೊಡೋದು ಬಿಟ್ಟು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡೋದನ್ನು ಕಲೀರಿ. ಇವಾಗ ನಮಗೆ ಯಜಮಾನ್ರು ಹೇಳ್ತಾ ಇದ್ರು ಮಾತಾಡ್ತಾ, ನಾವು ಮಾತಾಡಿದ್ವಿ ಹುಸೇನ್ಗೆ, ಮುಂದಿನ ತಿಂಗಳು ಬಂದ್ಬಿಟ್ಟು ಚೇಂಜ್ ಮಾಡ್ಕೊಡ್ತೀನಿ ಅಂತ. ಇವಾಗ ಮಾನ್ಯ ಕಳೆದ ಬಾರಿ ಇದ್ದಂತಹ ಎಮ್ ಡಿ ಅವರು ಮಹಾಂತೇಶ್ ಬೀಳಗಿ ಅವರು ನೂರು ರೂಪಾಯಿ ಇದ್ರೂ ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಅನ್ಯಾಯಕ್ಕೆ ಐದುನೂರು ರೂಪಾಯಿ ಅವ್ರಿಗೆ ಆರುನೂರು ರೂಪಾಯಿ ಎಕ್ಸ್ಟ್ರಾ ಬಿಲ್ ಬಂದಿದೆಯಲ್ಲ, ಇವಾಗ ಯಾರು ಯಾರಿಗೆ ಡಿಸ್ಕನೆಕ್ಟ್ ಮಾಡಬೇಕು?
ಒಂದು ಕೆಲಸ ಮಾಡಿ, ಈ ರೀತಿಯ ತಪ್ಪುಗಳು ನಿಮ್ಮ ಗಮನಕ್ಕೆ ಬಂದ ಮೇಲೆ ಒಂದು ಹಿರಿಯ ಅಧಿಕಾರಿಗಳಾದರೂ ಫೈನ್ ಕಟ್ಟಿ. ಯಾರಿಗೆ? ನಾಗರಿಕರಿಗೆ. ಇಲ್ವಾ ನೀವೇ ಕಾರ್ಪೊರೇಟ್ ಆಫೀಸಲ್ಲಿ ಕೂತ್ಕೊಂಡು ಏನು ಡಿಸಿಷನ್ಗಳು ಮಾಡ್ತಾ ಇದ್ದೀರಲ್ಲ, ನೀವಾದರೂ ಒಂದು ಅವ್ರಿಗೆ ರೀಫಂಡ್ ಮಾಡಿ. ನೀವು ಮಾಡಿರೋ ತಪ್ಪಿಗೆ ನಿಮಗೆ ಶಿಕ್ಷೆ ಆಗಬೇಕಲ್ಲ. ಅದು ಯಾರೇ ತಪ್ಪು ಮಾಡಿರಲಿ, ಮೀಟರ್ ರೀಡರ್ ಮಾಡಿರಲಿ, ಲೈನ್ ಮ್ಯಾನ್ ಮಾಡಿರಲಿ, ಎ ಡಬ್ಲ್ಯೂ ಮಾಡಿರಲಿ, ಎ ಇ ಮಾಡಿರಲಿ, ಯಾರೇ ಮಾಡಿರಲಿ, ಇವತ್ತು ಡಿಸ್ಕನೆಕ್ಷನ್ಗೆ ಇನ್ನೊಂದಕ್ಕೂ ಮತ್ತೊಂದಕ್ಕೆ ಓಡೋಗುವಂತಹ ಅಧಿಕಾರಿಗಳು ಒಂದು ಸಮಸ್ಯೆ ಆಗಿದೆ ಅಂದಾಗ ಅವರ ಮನೆ ಬಾಗಿಲಿಗೆ ಬಂದು ಯಾವತ್ತು ಸರ್ವಿಸ್ ಕೊಡ್ತೀರಾ ಸ್ವಾಮಿ? ಒಟ್ಟಾರೆಯಾಗಿ ಈ ರೀತಿಯ ಎಮ್ ಡಿ ಸಮಸ್ಯೆಗಳು ಅಥವಾ ರೀಡಿಂಗ್ನ ಸಮಸ್ಯೆಗಳು ಹತ್ತು ಹಲವಾರು ಇದೆ. ಇದನ್ನು ಆದಷ್ಟು ಬೇಗ ಬಗೆಹರಿಸಿ, ಆದಷ್ಟು ಬೇಗ ಸರಿ ಮಾಡಿಕೊಡಿ. ಇವಾಗ ಎ ಡಬ್ಲ್ಯೂ ಅವರು ಒಂದು ಮಾತು ಹೇಳಿದ್ದಾರೆ, ಖಂಡಿತವಾಗ್ಲೂ ಅದನ್ನ ನಾನು ಸರಿ ಮಾಡಿಕೊಡ್ತೀನಿ, ನಾಳೆಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ನೋಡೋಣ. ಒಟ್ಟಾರೆಯಾಗಿ ಒಂದಿಷ್ಟು ತಪ್ಪುಗಳು ನಡೀತಾ ಇದ್ರು ಕಣ್ಮುಚ್ಚಿ ಕೂತಂಥ ಅಧಿಕಾರಿಗಳು ಆದಷ್ಟು ಬೇಗ ಕಣ್ತೆರೀಲಿ ಅಂತ Nimma Vaani ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ.
Nimma Vaani, ಇದು ಕನ್ನಡಿಗನ ಧ್ವನಿ.